ನೋಡಿ ಮಾನ್ಯ ಎ ಡಬ್ಲ್ಯೂ ಸಾಹೇಬ್ರೆ, ಯಾವ ರೀತಿ ವರ್ಕ್ ನಡೆದಂದ್ರೆ ಇದು ನೈಕಲ್ ನಿಂತು ಮಾಡ್ಕ್ಯಂತ ಈ ಕಡೆ ಕುರ್ಕುಂದ ಕಡೆಗೆ ಹೊಂಟಿದ್ದಾರೆ ನೋಡಿ. ಇದು ವರ್ಕ್ ಮಾಡಿದ್ದು ಅಲ್ಲೆಲ್ಲೆಲ್ಲಿ ಮಣ್ಣು ಇದ್ದ ಮಣ್ಣೇ ತೆಗೆದಾರ ಹೊರತಾಗಿ ಇಲ್ಲಿ ಯಾವ ತರದ ಜಾಲಿನೇ ಬೆಳೆದಿಲ್ಲ. ಮಾನ್ಯ ಎ ಡಬ್ಲ್ಯೂ ಸಾಹೇಬ್ರೆ, ನೀವು ಇದ್ರ ಬಗ್ಗೆ ತನಿಖೆ ಮಾಡ್ಲೇಬೇಕು ಖಂಡಿತಾನು. ಇಲ್ಲಿ ಯಾಕಂದ್ರೆ ಇಲ್ಲಿ ಯಾವ ತರದ ಜಾಲಿ, ಇದು ನಾಯ್ಕೆಲ್ಲಿಂತ ಕುರ್ಕುಂದಿಗೆ ಹೋಗೋ ಮಾರ್ಗ. ಇವಾಗ ಜೆ ಸಿ ಬಿ ನೋಡಿದ್ರೆ ಕುರ್ಕುಂದಿ ಸಮೀಪ ಹೋಗ್ಯಾದ್ರಿ. ಇಲ್ಲೆಲ್ಲ ವರ್ಕ್ ಮಾಡ್ಯಾದಂತ ಪ್ಲೇಸ್ ಕಾಣ್ತದೆ. ಇಲ್ಲಿ ಯಾವ ತರದ ವರ್ಕ್ ಆದದ ಪ್ಲೇಸ್ ನಿಮಗೆ ಕಾಣ್ತದೆ ನೋಡ್ರಿ ಇದ್ರೊಳಗೆ. ಇದು ವಿಡಿಯೋ ನಿಮ್ಗೆ ಸಾಮಾನ್ಯ ವಿಡಿಯೋ ಕಾಣ್ಬೋದು, ಆದ್ರ ಈ ಜನಗಳ ಜನಗಳಿಗೆ ಯಾವ ತರ ಅನ್ಯಾಯ ಮಾಡ್ತಾರ ಅಂಬೋದು ಇದು ನಿಮ್ಗೆ ಗೊತ್ತಾಗ್ಬೇಕು ಮಾನ್ಯ ಎ ಡಬ್ಲ್ಯೂ ಸಾಹೇಬ್ರೆ. ನೀವು ಯಾವ್ದೋ ಹಳೆ ಜಾಲಿ ಇದ್ದು ಫೋಟೋ ತಗೊಂಬಂದು ಜಂಗಲ್ ಕಟಿಂಗ್ ಅಂತೇಳಿ ಅವ್ರು ನಿಮಗ್ ಬಣ್ಣ ಬಳಿತಕ್ಕಂತ ಕೆಲಸ ಮಾಡಿದಾರ ಎ ಡಬ್ಲ್ಯೂ ಸಾಹೇಬ್ರೆ. ಇದಕ್ಕೆ ಯಾವುದೇ ಸಂದೇಹ ಇಲ್ಲ. ಯಾವ ತರ ಅಂದ್ರೆ ಇದು ಸುಮಾರು ಮೂರ್ ನಾಲ್ಕು ವರ್ಷಗಳ ಹಿಂದೆ ಜಾಲಿ ಇದ್ದಿರ್ತಕ್ಕಂಥ ಫೋಟೋನೇ ತಂದು ನಿಮ್ಗ ನಿಮ್ ಮುಖಕ್ಕೆ ಬಣ್ಣ ಬಳಿತಕ್ಕಂಥ ಕೆಲಸ ಈ ಯಾವ contractor ಕೊಟ್ಟಿದ್ರಿ ಆ contractor ಕೆಲಸ ಮಾಡಿದ ಎ ಡಬ್ಲ್ಯೂ ಸಾಹೇಬ್ರೆ. ಯಾಕಂದ್ರೆ ಇಲ್ಲಿ ಯಾವುದೇ ಜಂಗಲೇ ಇಲ್ಲ. ಇನ್ನ ಮಾನ್ಯ ಎ ಡಬ್ಲ್ಯೂ ಸಾಹೇಬ್ರೆ, ಮುಂದಿನ ದಿನಗಳಲ್ಲಿ ಈ ಕುರ್ಕುಂದ ಎನ್ ಎಚ್ ರೋಡ್ ಬಿಟ್ಟು ಅಲ್ಲಿ ಆ ಎನ್ ಎಚ್ ರೋಡಿಂದ ಕುರ್ಕುಂದಿಗೆ ಸುಮಾರು ನಾಲ್ಕು ಕಿಲೋಮೀಟರ್ ಡಾಂಬರ್ ಶುದ್ಧೀಕರಣ ಮಾಡಿ ಇನ್ನು ಒಳ್ಳೆ ಕೆಲಸ ಆಗುತ್ತೆ ನಿಮ್ದು. ಈ ಜಂಗಲ್ ಕಟಿಂಗ್ ಅಂತಕ್ಕಂಥ ಕೆಲಸ ಮೋಸ ಆಗಿದೆ, ಇದನ್ನ ತನಿಖೆ ಮಾಡಿ ದಯವಿಟ್ಟು. ಇನ್ನು ನಿಮ್ಗೆ ನಾಯ್ಕಲ್ಗೆ ಹೋಗೋ ಗಂಟ ಇನ್ನೊಂದು ವಿಡಿಯೋ ಕೂಡ ಹಾಕ್ತೀನಿ ನಿಮಗೆ. ನಾಯ್ಕಲ್ಲಿಂದ ಕುರ್ಕುಂದಿಗೆ ಹೋಗೋ ಮಾರ್ಗ ಮಧ್ಯದಲ್ಲಿ ಜಂಗಲ್ ಕಟಿಂಗ್ ಮಾನ್ಯ ಶಾಸಕರು ಇಟ್ಟಾರು. ಏನ್ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ವರ್ಕಿನಲ್ಲಿದೆಯೋ ಯಾವ ವರ್ಕಿನಲ್ಲಿದೆಯೋ ಗೊತ್ತಿಲ್ಲ. ಈ ರಸ್ತೆ ಮಾತ್ರ ಡಾಂಬರ್ ಶುದ್ಧೀಕರಣಕ್ಕೆ ಬಂದದ. ಯಾಕಂದ್ರೆ ಪಕ್ಕದಲ್ಲೇ ನಮ್ಮೂರ್ ಪಕ್ಕದಾಗ ಎನ್ ಎಚ್ ರೋಡ್ ಹೋದ ಸಂಬಂಧ ಇಲ್ಲೇ ಮರ್ಮಿಗೆ ರೈತರು ಜಮೀನುಗಳು ಮಾರಾಟ ಮಾಡಿದ ಸಲುವಾಗಿ ಮರ್ಮ ಹಾಕೊಂಡು ಭಾಳ ನೈಸ್ ಆಗಿ ಒಂದು ರೋಡ್ ಆದಂತ ರೋಡಿಗೆ ಬಿಲ್ ಎತ್ತಕ್ಕ ಜಂಗಲ್ ಕಟಿಂಗ್ ಎಂಬ ವರ್ಕ್ ಇಟ್ಕೊಂಡಿಗೆ ಚಿಂದು ಜೆ ಸಿ ಬಿ ಮುಖಾಂತರ ಇಲ್ಲಿ ಕೆಲಸ ನಡೆಸ್ಯಾರ. ಈ ವರ್ಕ್ ಯಾವ ತರ ಆಗ್ಯದಪ್ಪ ಅಂತಂದ್ರೆ ನಮ್ಗೆ ನಮ್ಮೂರ್ ರೋಡ್ ಇನ್ನ ಡಾಂಬರ್ ಶುದ್ಧೀಕರಣ ಆದ್ರೆ ಒಂದು ಒಳ್ಳೆ ಹೆಸರು ಬರ್ತಿತ್ತು. ಮಾನ್ಯ ಶಾಸಕರೇ, ಇದು ನಿಮ್ ಕಿವಿಗೆ ಮುಟ್ಲಿ. ಇದು ನಾನು ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನ ರೋದನೆ ಅಂತ ಹೇಳಿದ್ರು ಇದು ಕಮ್ಮ ಆಗಂಗಿಲ್ಲ ಮಾನ್ಯ ಶಾಸಕರೇ. ಇಂದು ನೀವೇನ್ ನಡೆಸಿರಲ್ಲ ಇದು, ಅವ್ರು ಯಾರೋ contractor ಫೋನ್ ಮಾಡಿದ್ರೆ ಏ ನೀವು ಹೋಗಿ ಎಮ್ ಎಲ್ ಸಾಬನ್ ಬಲ್ಲಿ ಹೋಗು, ಎ ಡಬ್ಲ್ಯೂ ಸಾಬನ್ ಬಲ್ಲಿ ಹೋಗು ಅಂತ ಹೇಳ್ತಾರ. ಅದು ಕಾಲ್ ರೆಕಾರ್ಡಿಂಗ್ ಸಮೇತ ಇಟ್ಟಿದ್ದೀನಿ. ಇದು ಇದು ರೈತರು ಓಡಾಡ್ತಕ್ಕಂಥ ಜಾಗಕ್ಕೆ ಇಲ್ಲಿ ಜಂಗಲ್ ಕಟಿಂಗ್ ವ್ಯವಸ್ಥೆನೇ ಇಲ್ಲ. ಇಲ್ಲಿ ಯಾವ ತರದ ಜಂಗಲ್ ಇಲ್ಲ, ಯಾವ ತರದ ಇಲ್ಲಿ ಏನ್ ಕಂಟಿ ಇಲ್ಲ. ಐಷಾರಾಮಿ ಚಲೋ ಚಂದ ರೋಡ್ ಆದ ರೋಡಿಗೆ ಇವಾಗ ಮಾನ್ಯ ಯಾರೋ ಒಬ್ಬ contractor ವರ್ಕ್ ಇಟ್ಟಾರ ಅಂತಂದು ಸುಮಾರು ಒಂದು ಆರು ಏಳು ಕಿಲೋಮೀಟರ್ ಒಂದು ಹದಿನೈದು ನಿಮಿಷದಾಗ ನಾವು ನಿಂತ ಕ್ಷಣದಾಗ ಕಿತ್ಗೆ ಅಂತ ಬಂದಾರ. ಇಲ್ಲಿ ಯಾವ ಜಾಲಿ ಇದ್ರು ವರ್ಕ್ಗಳು ನಡೀತದ. ಸುಮ್ಮ ಒಂದು ಹತ್ತು ಹದಿನೈದು ಲೀಟರ್ ಡೀಸೆಲು, ಅಷ್ಟಕ್ಕೆ ಒಂದು ಐದಾರು ಲಕ್ಷ ರೂಪಾಯಿ ಬಿಲ್ಲು. ಮಾನ್ಯ ಶಾಸಕರೇ, ತಮ್ಮ ಕಣ್ಣಿಗೆ ಇದ್ದವ್ರ ಕಾಣಲ್ಲ, ಅದಕ್ಕೆ ಬೇರೆ ಪಕ್ಷಕ್ಕೆ ಓಟ್ ಹಾಕಿದವರೆಲ್ಲ ಬೇಯ ಕುಂತಾರೆ. ನಾನು ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನಾಗಿ ಕಾಂಗ್ರೆಸ್ಸಿಗೆ ಓಟ್ ಹಾಕಿದ್ದಕ್ಕಾಗಿ ಕೇಳ ನಿಮ್ಗೆ ಕೇಳ್ಬೇಕಾದ್ರೂ ಈ ಟೈಪ್ ಪರಿಸ್ಥಿತಿ ನಮಗ್ ಬಂದದಂತಂದ್ರ ಇದ್ರೊಳಗ್ ನಿಮ್ ಕೈವಾಡ ಇಲ್ಲ. ನಮ್ಮೂರ್ ಜನರು ಈ ಮಾತು ಹೇಳಕ್ ಕುಂತಾರ. ಮಾನ್ಯ ಶಾಸಕರೇ, ಅವ್ರಿಗೆ ಬೇಕಿರ್ತಕ್ಕಂಥ ಬೆಂಬ ಬೆಂಬ ಬೆಂಬಲಿಗರಿಗೆ ಕೆಲಸಗಳು ಕೊಟ್ಟು ಅಲ್ಲಿ ಆಗಿರ್ತಕ್ಕಂಥ ಕೆಲ್ಸದ ಮೇಲೆ ಡಾಂಬ ಸುಮ್ನ ಬೋಕಸ್ ಬಿಲ್ ಮಾಡ್ತಾರಂತೇಳಿ ಹೇಳಕ್ ಕುಂತಾರ. ಮಾನ್ಯ ಶಾಸಕರೇ, ಇದು ನಿಮ್ಮ ಈ ಇದ್ರೊಳಗೆ ಯಾವುದೇ ತರದ ನಿಮ್ಮದು ಕೈವಾಡನೂ ಇಲ್ಲ. ನೀವು ಯಾರಿಗೂ ಈ ತರ ಮೋಸದ ಮಾಡಕ್ ಬಿಡಲ್ಲ ಅಂತನೂ ಗೊತ್ತಿದೆ ನಮಗ. ಜನರಿಗೆ ಮುಟ್ಲಿ ಮಾನ್ಯ ಶಾಸಕರೇ, ಈ ತನಿಖೆ ಆಗ್ಬೇಕು. ಈ ಈ contractor ಯಾರು ಅಂಬೋದು ಮೊದಲು ತಿಳ್ಕೊಂಡು ಈ ವರ್ಕಿಗೆ ಯಾವ ತರದ ಬಿಲ್ಲು ಮಾಡಬಾರ್ದು. ಯಾಕಂದ್ರೆ ಇಲ್ಲಿ ಜಂಗಲ್ ಕಟಿಂಗ್ ವ್ಯವಸ್ಥೆನೇ ಇಲ್ಲ. ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ ಮಾನ್ಯ ಎ ಡಬ್ಲ್ಯೂ ಸಾಹೇಬ್ರೆ, ಇದ್ರ ಬಗ್ಗೆ ತನಿಖೆ ಆಗ್ಬೇಕು. ಇದು ಆಗೋವರೆಗೂ ನಾನು ಮಾತ್ರ ಈ ವಿಡಿಯೋನ ಮಾನ್ಯ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಹತ್ರ ಮುಟ್ಟಿಸ್ತೀನಿ ಈ ವಿಡಿಯೋ. ಮತ್ತು ನನ್ನ ಅಪ್ಪಟ ಗುರುಗಳೆಂದು ಕರೆಸುವ ಹುಲಿ ಡಿ ಕೆ ಶಿವಕುಮಾರ್ ಸಾಹೇಬ್ರವರೆಗೂ ಮುಟ್ಟಿಸ್ತೀನಿ ಈ ವಿಡಿಯೋನ ನಾನು. ಯಾಕಂದ್ರೆ ನಮ್ಮ ನೀವು ಒಬ್ಬ ಒಳ್ಳೆಯ ಶಾಸಕರು, ನಮಗೆ ನಿಮ್ಮಂತ ಶಾಸಕರಿಗೆ ಕೆಟ್ಟದಾಗಿ ಜನರು ಮಾತಾಡಬಾರ್ದಂತ ಈ ವಿಡಿಯೋ ಮಾಡಕ್ ಕುಂತೀನಿ ಶಾಸಕರೇ. ನಾನು ನಿಮ್ಮ ಒಬ್ಬ ಅಪ್ಪಟ ಅಭಿಮಾನಿ.